ದುಡ್ಡು ಕೊಡ್ದಿರ ಸೈಟ್ ಹೆಂಗ್ ತಗೊಂತೀರಾ?
ನೋಡಿ, ಅಲ್ಲಲ್ಲ
ಅದೇ ಬೇರೆ ಬೇರೆ ಮಾಡ್ತೀರಾ? ಸೈಟೇ ಬೇರೆ, ಫ್ರೀ ಯಾರನ್ನ ಕೊಡ್ತಾರ? ಸೈಟು ಫ್ರೀ ಯಾರನ್ನ ಕೊಡ್ತಾರ?
ಅಲ್ರಿ,
ಸೈಟ್ ಕೊಟ್ಟಿದ್ದವ್ರೆ, ದುಡ್ಡು ಇಸ್ಕೊಂಡಿದ್ದೇವ್ರೇನಾ? ಅಲ್ಲ, ಅದರ ಅಲ್ಲ, ನಡ್ ನಡುಕೆ ತಾವೇನಾಗ್ಲಲ್ಲ ಸೈಟ್ ಬಗ್ಗೆ ಮಾತನಾಡ್ತೀರಿ ಯಾಕ್ರಿ?
ಒಳ್ಳೇದು,
ಮಾತಾಡಕ್ ಬಿಡ್ರಿ. ಅಲ್ಲ, ಅವ್ರವ್ರು ಮಾತನಾಡಕ್ಕೆ ತಾವೇದ್ ಮಾತನಾಡ್ತೀರಿ?
ಮಾತಾಡಿ ಮಾತಾಡಿ, ಕರೆಕ್ಟ್ ಮಾತಾಡು.
ಅಲ್ಲ, ನಾವ್ ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಯಲ್ಲಿ ಎತ್ತಾ ಇದ್ದೀರಿ. ದುಡ್ಡು ನೀವು ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ದುಡ್ಡು ಇಸ್ಕೊಂಡಿರಾ? ದುಡ್ಡು ಇಸ್ಕೊಂಡಿರ ನೀವು? ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರಾ? ಮತ್ ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗ?
ಅಧ್ಯಕ್ಷರೇ, ಸೈಟ್ ಕೊಟ್ಟವ್ರು ಯಾರು ಅಂತಾರೆ?
ಲಾ ಮಿನಿಸ್ಟರ್
ಯಾರು ಕೊಟ್ಟವ್ರನ್ನ ಅವ್ರು ಜೈಲ್ಗೆ ಹಾಕಿ. ಯಾರು ಬೇಡ ಅಂತಾರೆ ಹೇಳ್ತಾರೆ, ಜೈಲ್ಗೆ ಹಾಕಿ ಅವ್ರನ್ನ, ಕೊಟ್ಟವ್ರನ್ನ.
ಅದಕ್ಕೇನೆ ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ನಾವು.
ಅವ್ರು ನಿಮ್ ಪಾರ್ಟಿಗೆ ಬಂದವ್ರು ಈಗ, ನಮ್ ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು, ಅವ್ರು ಅವ್ರ ಪಾರ್ಟಿಗೆ ಹೊರಟವ್ರೆ.
ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು.
ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಮೂಡ ಅಧ್ಯಕ್ಷರು.
ಮ- ಮಾನ್ಯ ಸುನೀಲ್ ಕುಮಾರ್ ಅವರ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದೆ ಅದಕ್ಕೆ.
ಮೂಡ ಅಧ್ಯಕ್ಷರು ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಅವರು, ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು.
ಲಾ ಮಿನಿಸ್ಟರ್ ಮಾತಾಡಿ, ಲಾ ಮಿನಿಸ್ಟರ್ ಮಾತಾಡಿ.
ಕಾಂಗ್ರೆಸ್ ಹಾಕಿ ಜೈಲ್ಗೆ, ಜೈಲ್ಗೆ ಹಾಕಿ.
ಲಾ
ಆನರಬಲ್
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಮಾತ್ ಚರ್ಚೆ ಬರುವಾಗೆಲ್ಲ ಮಾತಾಡಿ, ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ. ಈಗ ವಿಚಾರ ಇಲ್ಲ ಈಗ.
ಆನರಬಲ್ ಲಾ ಮಿನಿಸ್ಟರ್, ಅಲ್ಲ ಒಂದು ನಿಮಿಷ, ಇದು ಇದಕ್ಕೆ ಮತ್ತೆ ಹೇಳ್ಬಿಡ್ತೇನೆ. Honourable law minister.